ಶಿವನಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಶಿವನಾಪುರ ಗ್ರಾಮದ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಅಧ್ಯಕ್ಷರಾದ ಭುವನೇಶ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶಿವನಾಪುರ ಎಸ್ ಎಫ್ ಸಿ ಎಸ್ನಲ್ಲಿ ಅಧ್ಯಕ್ಷರಾಗಿ ಭುವನೇಶ್, ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಮತ್ತು ನಿರ್ದೇಶಕರಾಗಿ ಕಲ್ಲಪ್ಪ, ರಾಮಯ್ಯ, ರಮೇಶ್, ದೇವೇಗೌಡ, ವೆಂಕಟರಮಣಪ್ಪ, ಮಂಜುಳಾ, ವಿನೂತಾ, ಕೃಷ್ಣಪ್ಪ, ತಬಲಾ ವೆಂಕಟರಮಣಪ್ಪ, ರಮೇಶ್ ಸೇರಿದಂತೆ ಬಿ ಡಿ ಸಿ ಸಿ ಬ್ಯಾಂಕ್ ಪ್ರತಿನಿಧಿಯಾಗಿ ಅಂಬರೀಶ್ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಪ್ರದೀಪ್ ರವರು ಉತ್ತಮ ಕೆಲಸವನ್ನು ನಿರ್ವಹಿಸುತ್ತಿದ್ದು, ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಭವನವನ್ನು ಕೂಡ ನಿರ್ಮಿಸುತ್ತಿದ್ದು, ಇದರಿಂದ ಸಮುದಾಯಕ್ಕೆ ಆದಾಯ ಕೂಡ ಹೆಚ್ಚಾಗಲಿದೆ.
ಇದೇ
ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಅವರು, ನಿರ್ದೇಶಕರಾದ ಕಲ್ಲಪ್ಪ ಮತ್ತು ರಮೇಶ್ ಅವರು ಮಾತನಾಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಅಧಿಕಾರಕ್ಕೆ ಬಂದಾಗ ಈ ಸಂಸ್ಥೆಯು ಏಳೂವರೆ ಲಕ್ಷದಷ್ಟು ನಷ್ಟದಲ್ಲಿತ್ತು. ಇನ್ನು ನಮ್ಮ ಅಧಿಕಾರಾವಧಿಯಲ್ಲಿ ಈಗ ಲಾಭದಾಯಕದತ್ತ ಬ್ಯಾಂಕ್ ಮುನ್ನುಗ್ಗುತ್ತಿದ್ದು, ಒಂದು ಕೋಟಿ ಇಪ್ಪತ್ತು ಲಕ್ಷ ಮೊತ್ತದಲ್ಲಿ ನೂತನವಾಗಿ ಸುಸಜ್ಜಿತವಾದ ಕಟ್ಟಡವನ್ನು ಕೂಡ ನಿರ್ಮಿಸುತ್ತಿದ್ದು, ಇದರಿಂದ ಸಂಸ್ಥೆಗೆ ಆದಾಯ ಕೂಡ ಹೆಚ್ಚಾಗಲಿದೆ. ಅಲ್ಲದೆ ಈ ಒಂದು ಭವನಕ್ಕೆ ಮಾದೇಗೌಡರವರು ಮತ್ತು ಶಾಸಕ ಶರತ್ ಬಚ್ಚೇಗೌಡರು ಕೂಡ ಹಣವನ್ನು ದಾನವಾಗಿ ನೀಡಿದ್ದು, ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲೂ ಕೂಡ ನಾವು ಎಪ್ಪತ್ತು ಲಕ್ಷ ರೂಪಾಯಿಯಷ್ಟು ಸಾಲ ಮಾಡಿ ಕಟ್ಟಡವನ್ನು ನಿರ್ಮಿಸುತ್ತಿದ್ದೇವೆ.
ಸಾಲ ತಗೊಂಡಿರೋರು ರೈತರು ಸಾಲ ಸಕಾಲಕ್ಕೆ ಸಾಲ ಮರುಪಾವತಿ ಮರುಪಾವತಿ ಮಾಡಬೇಕು.
ಹಾಗೂ ಸಾಲ ಪಡೆದ ರೈತರು ಸಕಾಲಕ್ಕೆ ಮರುಪಾವತಿ ಮಾಡಿದರೆ ಈ ಸಂಸ್ಥೆ ಇನ್ನೂ ಲಾಭದಾಯಕದತ್ತ ಮುನ್ನುಗ್ಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಆಗ ಸಂಘ ಅಭಿವೃದ್ಧಿ ಆಗುತ್ತೆ ಅಂತೇಳಿ.
ಆದ್ದರಿಂದ ಎಲ್ಲರೂ ಸಹಕರಿಸಬೇಕು. ಈ ಭವನವನ್ನು ನಾವು ಡಿಸೆಂಬರ್ ವೇಳೆಗಾಗಿ ಉದ್ಘಾಟಿಸುತ್ತೇವೆ ಎಂದು ಕೂಡ ತಿಳಿಸಿದ್ದಾರೆ.
ಸಾಲ ತಗೊಂಡಿರೋರು ರೈತರು ಸಾಲ ಸಕಾಲಕ್ಕೆ ಸಾಲ ಮರುಪಾವತಿ ಮರುಪಾವತಿ ಮಾಡಬೇಕು. ಆಗ ಸಂಘ ಅಭಿವೃದ್ಧಿ ಆಗುತ್ತೆ ಅಂತೇಳಿ.
ರೇಷ್ಮೆ ಬೆಳೆಗಾರ ಸಹಕಾರ ಸಂಘ ಮತ್ತು ರೈತ ಎರಡ್ ಸಾವಿರದ ಇಪ್ಪತ್ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾವು ಹನ್ನೆರಡು ಜನ ಡೈರೆಕ್ಟರ್ ಆಗಿ ಈ ಸೊಸೈಟಿಗೆ ಆಯ್ಕೆಯಾದಾಗ ಈ ಬ್ಯಾಂಕು ನಷ್ಟದಲ್ಲಿತ್ತು. ಏಳು ಲಕ್ಷ ಮೂವತ್ತು ಏಳುವರೆ ಲಕ್ಷ ನಷ್ಟದಲ್ಲಿತ್ತು. ಅದೇ ಟೈಮಲ್ಲಿ ಚುನಾವಣೆ ಬೇರೆ ನಡೆಯಿತು. ಆದರೂ ನಾವು ಅದನ್ನು ನಮ್ಮ ಸಿಬ್ಬಂದಿ, ನಾವು ಸದಸ್ಯರು ಮತ್ತು ನಿರ್ದೇಶಕರು ಎಲ್ಲ ಒಟ್ಟಾಗಿ ಸೇರಿಕೊಂಡು ಬ್ಯಾಂಕಿನ ಮುನ್ನಡೆಯನ್ನು ನಾವು ಸಾಲ, ನಮ್ಮ ಬ್ಯಾಂಕ್ ಸಾಲ ನಮ್ಗೆ ಯಾವುದೇ ರೀತಿ ಸೋರ್ಸ್ ಇಲ್ಲ ಈ ಸೊಸೈಟಿಗೆ. ಅದರಿಂದ ನಾವು ಸರ್ಕಾರದಲ್ಲಿ ಬಯಸಿದ್ದು ನಮ್ಮ ಎಲ್ಲ ತೀರ್ಮಾನ ತಗೊಂಡು ಮುಂದೆ ಒಂದು ಬಿಲ್ಡಿಂಗ್ ಕಟ್ಟಬೇಕಂತ ಅದನ್ನು ಒಂದು ಕೋಟಿ ಹದಿನೈದು ಲಕ್ಷದಲ್ಲಿ ಅದು ರೆಡಿ ಮಾಡಿಕೊಂಡು ಅದಕ್ಕೆ ಬಿ ಡಿ ಸಿ ಸಿಯಿಂದ ಐವತ್ತು ಲಕ್ಷ ಲೋನ್ ತಗೊಂಡು ಇನ್ನು ಉಳಿದಂಥ ಅರವತ್ತೈದು ಲಕ್ಷವನ್ನು ನಾವು ಒದಗಿಸೋಕೆ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ, ಈಗೂ ಪಡ್ತಾ ಇದ್ದೀವಿ. ನಮಗೆ ಆದಷ್ಟು ದಾನಿಗಳು ಬಂದು ಇದರಲ್ಲಿ ನಮಗೆ ಕೊಡ್ತಾ ಇದ್ದಾರೆ, ದಾನಿಗಳು ಕೊಡ್ತಾ ಇದ್ದಾರೆ, ಇನ್ನೂ ದಾನಿಗಳು ಕೊಡ್ತಾರೆ. ಎಂ ಪಿ ಅವ್ರನ್ನ ಕೇಳಿದ್ದೀವಿ, ಎಮ್ ಎಲ್ ಎ ಅವ್ರನ್ನ ಕೇಳಿದ್ದೀವಿ, ಇಲ್ಲಿರುವ ಎಮ್ ಎಲ್ ಸಿ ಅವ್ರನ್ನೂ ಕೇಳಿದ್ದೀವಿ, ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಕೊಟ್ಟರೆ ನಾವು ಎರಡು ಡಿಸೆಂಬರ್ ಒಳಗಡೆ ಈ ಬಿಲ್ಡಿಂಗ್ ನಾವು ನಾವು ಕೆಲಸನ ಮುಗಿಸಿ ಉದ್ಘಾಟನೆ ಮಾಡ್ಬೇಕು. ಇದೇ ನಮ್ಮ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಗಿಸ್ಬೇಕು ಅನ್ಕೊಂಡಿದ್ದೀವಿ. ಮತ್ತೆ ನಾವು ಈಗ ಯಾವ ಹಿಂದೆ ಈ ನಷ್ಟದಲ್ಲಿದ್ದಂಥ ಈ ಸೊಸೈಟಿಯನ್ನ ಎಲ್ಲ ನಾವು ಸಿಬ್ಬಂದಿ ವರ್ಗ ಮತ್ತೆ ನಮ್ಮ ನಿರ್ದೇಶಕರು ಮತ್ತೆ ಅಧ್ಯಕ್ಷರು ಎಲ್ಲ ಸೇರಿ ಲಾಭದ ಕಡೆ ಅತ್ತ ಮುನ್ನಡೆ ತಂದಿದ್ದೀವಿ. ಅಂದ್ರೆ ಏಳು ಲಕ್ಷ ಸಾಲ ತೀರಿಸಿ ಮತ್ತೆ ಈಗ ಎರಡೂವರೆ ಲಕ್ಷ ಲಾಭದಲ್ಲಿದ್ದೀವಿ. ಮತ್ತೆ ನಮಗಿನ್ನ ಈ ಬಡ್ಡಿ ಬರಬೇಕು, ಅದು ಸುಮಾರು ಇಪ್ಪತ್ತೈದು ಲಕ್ಷ ಬಡ್ಡಿ ಬರಬೇಕು. ಅದು ಬಂದ್ರೆ ನಮಗೆ ಮೂವತ್ತು ಲಕ್ಷ ಲಾಭದಲ್ಲಿ ಈ ಸೊಸೈಟಿ ನಾವು ಇರ್ತೀವಿ. ಅದರಿಂದ ನಮಗೆ ಯಾವುದೋ ಸೋರ್ಸ್ ಇಲ್ಲದೆ ಬರೀ ರೇಷನ್ ಮಾರಿ ಮತ್ತೆ ಇಲ್ಲಿ ಶ್ರೀಶಕ್ತಿ ಸಂಘಗಳಿಗೆ ಸಹಾಯ ಮಾಡಿ ಕೆ ಸಿ ಸಾಲ ಇವೇ ನಾವು ಬೇರೆ ನಮಗೆ ಇನ್ನ ನಮ್ಮ ಮೂವತ್ತ್ಮೂರು ಹಳ್ಳಿಯಲ್ಲಿ ಎಲ್ಲ ಸೇರಿ ನಮ್ಗೆ ಅಲ್ಲೆಲ್ಲಲ್ಲಿ ನಮಗೆ ಸೊಸೈಟಿಗೆ ಒಂದು ಸ್ವಲ್ಪ ಜಾಗ ಕೊಟ್ಟರೆ ನಾವು ಅಲ್ಲಿ ನಮ್ಮ ಸಂಸ್ಥೆಗೆ ಒಂದು ಸ್ಥಾಪನೆ ಮಾಡಿ ಅಲ್ಲಿ ಗೊಬ್ಬರದ ಅಂಗಡಿ ಆಗ್ಬೋದು, ರೇಷನ್ ಅಂಗಡಿ ಆಗ್ಬೋದು ಎಲ್ಲ ಮಾಡ್ತೀವಿ. ನಮ್ಮ ಮೂವತ್ತ್ಮೂರು ಹಳ್ಳಿಯಲ್ಲಿ ನಮ್ಗೊಂದು ಶಾಖೆ ಕೊಟ್ಟು ನಮಗೆ ಸೋರ್ಸ್ ಬರಂಗಾದ್ರೆ ನಾವು ಬ್ಯಾಂಕಿನ ಲಾಭದತ್ತ ಮುನ್ನಡೆ ಪಡ್ತೀವಿ. ಮುಂದೇನು ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ದು ಐದು ವರ್ಷ ನಾವು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಈ ಸೊಸೈಟಿಯನ್ನು ನಡೆಸ್ಕೊಂಡ್ ಬಂದಿದ್ದೀವಿ. ಡೈರೆಕ್ಟರ್ ಆಗ್ಬೋದು, ಇದು ಅಧ್ಯಕ್ಷರಾಗ್ಬೋದು, ಇಲ್ಲ ಎಲ್ಲ ಸದಸ್ಯರಾಗ್ಬೋದು, ಸಿಬ್ಬಂದಿ ವರ್ಗದವರಾಗ್ಬೋದು, ಎಲ್ಲ ಯಾರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಈ ಬ್ಯಾಂಕಿನ ಲಾಭದತ್ತ ಮುನ್ನಡೆ ಬಳಸಿದ್ದೀವಿ ನಾವು. ನಮ್ಮ ಹೆಸರು ರಮೇಶ್, ನಾವು ಇಲ್ಲಿ ನಿರ್ದೇಶಕರು. ಅದು ನಾವು ಇನ್ನ ಇಲ್ಲ ನಮಗೆ ಅದೆಲ್ಲ ನಾವು ಸ್ವಂತ ಸೊಸೈಟಿಗೆ ಬಳಸ್ಕೊಂತೀವಿ, ನಮ್ಮ ಸರ್ಕಾರ ಸಂಖ್ಯೆ ಬಳಸ್ಕೊಂತೀವಿ. ಗೊಬ್ಬರ ಆಗ್ಬೋದು, ರೇಷನ್ ಆಗ್ಬೋದು, ಮತ್ತೆ ಅದರಲ್ಲಿ ಒಂದು ಮೀಟಿಂಗ್ ಹಾಲ್ ಆಗ್ಬೋದು. ಇನ್ನು ಅದೇ ಅದಕ್ಕೆ ಲಿಫ್ಟ್ಗೆ ಹನ್ನೆರಡುವರೆ ಲಕ್ಷ ಬೇಕು. ನಾವು ಹೈಟೆಕ್ ಸೊಸೈಟಿ ಥರ ಯಾವುದೇ ನಮ್ಮ ಒಂಬತ್ತು ಸೊಸೈಟಿಯಲ್ಲಿ ಯಾವುದೇ ಲಿಫ್ಟ್ ಇಲ್ಲ, ಅದನ್ನು ಮಾಡಿಸಿ ನಾವು ಹೈಟೆಕ್ ಸೊಸೈಟಿ ಥರ ಮಾಡ್ಬೇಕಂತ ನಮ್ಮ ಆಸೆ. ನಮ್ಮ ಅಧ್ಯಕ್ಷರಲ್ಲಿ ಕೇಳ್ಕೊಂಡಿದ್ದೀವಿ. ನಮ್ಗೆ ಹಿರಿಯರಾದ ಕಲ್ಲಪ್ಪನವ್ರು ಇಲ್ಲಿ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಯಾವಾಗ್ಲೂ. ಅವರು ನಮ್ಮಲ್ಲಿ ಒಬ್ಬರು ನಿರ್ದೇಶಕರಾಗಿದ್ದಾರೆ. ಇನ್ನ ಇದೆ ಅದೇ ರೀತಿ ನಮಗೆ ಎಲ್ಲರೂ ಸಪೋರ್ಟ್ ಕೊಟ್ಟರೆ ನಾವು ಇನ್ನ ಮುಂದೆನೂ ಇದನ್ನ ಸೊಸೈಟಿ ಬೆಳೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟ ಬಯಸ್ತೀವಿ.
ಸಂಘಕ್ಕೆ ನಾನು ಸುಮಾರು ಐದು ವರ್ಷಗಳ ಅವಧಿಯಲ್ಲಿ ಉಪಾಧ್ಯಕ್ಷನಾಗಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಘ ಇವತ್ತು ಸರ್ವ ಸಾಮಾನ್ಯ ಸಭೆ ಇವತ್ತು ಇವತ್ತು ಸುಮಾರು ಎಪ್ಪತ್ಮೂರು ವರ್ಷ ಆಗೈತೆ ಈ ಸಂಘ ಏನೋ ಸ್ಥಾಪನೆ ಆಗಿ ಸ್ಥಾಪನೆ ಆಗಿ ಇವತ್ತು ನಮ್ಮ ಅವಧಿನಲ್ಲಿ ಐದು ವರ್ಷ ಅವಧಿನಲ್ಲಿ ಏಳು ಕೋಟಿ ರೂಪಾಯಿ ಬೆಳೆ ಸಾಲ ಕೊಟ್ಟಿದ್ದೀವಿ, ಚಿನ್ನಾಭರಣ ಸಾಲ ಕೊಟ್ಟಿದ್ದೀವಿ. ಇವತ್ತು ಪಂಚಾಯತ್ ನಮ್ಮ ಕನ್ನಡದ ಮುಂಭಾಗದಲ್ಲಿರ್ತಕ್ಕಂಥ ಹೊಸ ಕಟ್ಟಡವನ್ನು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ರೂಪಾಯಿಗೆ ನಾವು ಇವತ್ತು ಸಂಘವನ್ನು ಹೊಸ ಕಟ್ಟಡ ಮಾಡಿ ಇವತ್ತು ಇದೇ ನಮ್ಮ ಅವಧಿ ಡಿಸೆಂಬರ್ಗೆ ಮುಗೀತದೆ. ಈ ಮೂವತ್ತು ಮುಗಿಯೋ ಮುಗಿಯೋದ್ರ ಒಳಗಾಗಿ ನಾವು ಈ ಸಂಘವನ್ನ ಉದ್ಘಾಟನೆ ಮಾಡ್ಬೇಕಂತ ನಮ್ಮ ಇಚ್ಛೆ. ಅದರಲ್ಲಿ ಸುಮಾರು ನಾವು ಎಪ್ಪತ್ತು ಲಕ್ಷವರೆಗೂ ನಾವು ಸಂಘದಿಂದ ನಮ್ಮ ಏನು ಬಿಡಿಸಿದ ಬ್ಯಾಂಕಿಂದ ಒಂದು ಎಪ್ಪತ್ತು ಲಕ್ಷ ರೂಪಾಯಿ ಸಾಲ ಮಾಡಿದ್ದೀವಿ. ಇನ್ನು ಮಿಕ್ಕ ನಮ್ಮ ಹೊಸಕೋಟೆ ತಾಲೂಕಿನ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಅವರು ಮೂವತ್ತು ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತ ದಾನಿಯಾಗಿ ಮೂವತ್ತು ಲಕ್ಷ ಕೊಟ್ಟು ತೀರ್ಮಾನ ಮಾಡವ್ರೆ. ಅದರಲ್ಲಿ ಹದಿನೈದು ಲಕ್ಷ ರೂಪಾಯಿ ನಗದಾಗಿ ಕ್ಯಾ ಅಮೌಂಟ್ ಕೊಟ್ಟವ್ರೆ. ಇನ್ನು ಹದಿನೈದು ಲಕ್ಷ ಕೊಡ್ತಾರೆ. ಇನ್ನು ಸಂಘಕ್ಕೆ ಸುಮಾರು ಏನೋ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನಮ್ಮ ಕಲ್ಕೆರೆ ಮಾಧವಣ್ಣವರ ನೇತೃತ್ವದಲ್ಲಿ ಇವ್ರನ್ನ ಕೇಳ್ಕೊಂಡ್ವಿ. ಇವರು ಸಹ ನಮ್ಮ ವಿನೋದ್ ವಿನೋದಕ್ಕನವರು ಈ ಸಂಘಕ್ಕೆ ಒಂದು ಸದಸ್ಯರಾಗಿ ಆಯ್ಕೆ ಮಾಡ್ಕೊಂಡ್ವಿ. ಅದಕ್ಕೆ ಇವ್ರೇನು ಮಾಡಿದ್ರು, ಒಂದು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಅದರಲ್ಲಿ ಹತ್ತು ಲಕ್ಷದಿಂದ ಒಂದು ಐದು ಲಕ್ಷ ಕ್ಯಾಶ್ ಅನ್ನು ಕೊಟ್ಟವ್ರೆ, ಇನ್ನು ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಈ ಡಿಸೆಂಬರ್ ಅವಧಿ ಮುಗಿಯೋ ಒಳಗಾಗಿ ನಾವು ಈ ಸಂಘವನ್ನು ಉದ್ಘಾಟನೆ ಮಾಡಿ ಮೂವತ್ತ್ಮೂರು ಹಳ್ಳಿಗೆ ಹೆಸರಾಗಿ ಮಾಡಬೇಕಂತ ನಮ್ಮದು ಸ್ವ ಇಚ್ಛೆಯಿಂದ ನಾವು ಇಷ್ಟಪಡ್ತಾ ಇದ್ದೀವಿ.